ಅಣಶಿಯಲ್ಲಿ ಭಾರಿ ಗಾಳಿ ಮಳೆಯಿಂದ ಮರ ಬಿದ್ದು ಹಾನಿ. ಜೊಯಿಡಾ ತಾಲೂಕಿನ ಅಣಶಿ ಗ್ರಾಮದ ನಿತ್ಯಾನಂದ ದಿನಕರ ಪೆಡ್ನೇಕರ ಕಿರಾಣಿ ಅಂಗಡಿ ಮತ್ತು ಮನೆ ಮೇಲೆ ಭಾರಿ ಗಾಳಿ, ಮಳೆಯಿಂದ ಮರ ಉರುಳಿ ಬಿದ್ದಿದೆ. ಹೆಚ್ಚಿನ ಮೌಲ್ಯದ ಹಾನಿಯಾಗಿದೆ ಎಂದು ತಿಳಿದು ಬಂದಿದೆ. ಅಣಶಿ ಗ್ರಾಮದಲ್ಲಿ ಮಂಗಳವಾರ ಸಂಜೆ ಗಾಳಿ ಸಹಿತ ಭಾರಿ ಮಳೆಯಾಗಿದೆ. ಗಾಳಿಯ ರಭಸಕ್ಕೆ ನಿತ್ಯಾನಂದ ಪೆಡ್ನೇಕರ ಮನೆ ಮೇಲೆ ಮರವೊಂದು ಬಿದ್ದಿದೆ. ಮನೆಯ ಅಂಗಳದಲ್ಲಿ ಇದ್ದ ಮೋಟಾರ್ ಬೈಕ್ಗೆ ಹಾನಿಯಾಗಿದೆ. ಮನೆಗೆ ಹಾಕಿದ ಸಿಮೆಂಟು ಸಿಟ್ ಹಾಗೂ ಅರ್ಧದಷ್ಟು ಹಾಕಿದ ಹಂಚು ಹಾರಿಹೋಗಿದೆ. ಇದರಿಂದ ಮಳೆಯ ನೀರು ಕಿರಾಣಿ ಅಂಗಡಿಗೆ ಒಳಹೋಗಿದೆ. ಅಂಗಡಿಯಲ್ಲಿ ಇದ್ದ ಸಾಮಾನು ಹಾಳಾಗಿದೆ. ಮನೆಯ ಮುಂಭಾಗದಲ್ಲಿ ಇದ್ದ ಕಾರಿಗೆ ಹಾನಿಯಾಗಿದೆ. ಹೀಗೆ ಹೆಚ್ಚಿನ ಮೌಲ್ಯದ ಆಸ್ತಿ ಹಾನಿಯಾಗಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಬೇಕಾಗಿದೆ.